Hello friends, welcome to my channel S K garden tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತು ನಮ್ಮ terrace garden ಹಾಗೆ ಒಂದು ಲುಕ್ ಹಾಕೊಂಡು ಬರೋಣ, ಒಂದು ರೌಂಡ್ ಹೊಡ್ಕೊಂಡು ಬರೋಣ. ಏನೇನು ಹೊಸ ಗಿಡ ಬಂದಿದೆ, ಯಾವ್ದ್ರಲ್ಲಿ ಕಾಯಿ ಆಗ್ತಾಯಿದೆ, ಯಾವ್ದ್ರಲ್ಲಿ ಹೂವು ಆಗ್ತಾಯಿದೆ ಎಲ್ಲ ತೋರಿಸ್ತೀನಿ. ಇದು ನಮ್ಮ ಅಕ್ಕನ ಮನೆ ತಗೊಂಬಂದ ಗುಲಾಬಿ ಗಿಡಗಳು. ಇಲ್ಲಿ ಬಂದ್ರ ಮೇಲೆ ಫುಲ್ ಬಿಸಿಲು, ಅದು ಚಿಗುರು ಬರುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡ್ಬೇಕು, ಇನ್ನು ಕಾದು ನೋಡ್ಬೇಕು ಏನಾಗುತ್ತೆ ಅಂತ ರಿಸಲ್ಟು. ಇದು ಕೆಲವೊಂದು ಹೂವಿನ ಬೀಜ ಎಲ್ಲ ಹಾಕಿದ್ನಲ್ಲ, ಅದು ಮಳೆ, ನಾನು ಊರಲ್ಲಿ ಇಲ್ಲಿದ್ದ ಫುಲ್ ಮಳೆ ಬರ್ತಿತ್ತು, ಏಳೆಂಟು ದಿವಸ ಕೂಡ ಫುಲ್ ಮಳೆನೇ ಬರ್ತಿತ್ತಂತೆ. ಅದಕ್ಕೆ ಸುಮಾರು ಗಿಡ ಎಲ್ಲ ಕೊಳತೋಗಿದೆ, ಸುಮಾರು ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ. ನೋಡೋಣ ಯಾವ್ದು ಬರುತ್ತೆ ಅಂತ. ಹರವೆ ಸೊಪ್ಪು ನೋಡಿದ್ರಲ್ಲ ಎಷ್ಟು ದೊಡ್ಡ ದೊಡ್ಡ ಎಲೆ ಬಂದೆ. ಇದು ಬೆಂಡೆ, ಇದು ಇದು ಟ್ರೀ ಬೆಂಡೆ, ಅಂದ್ರೆ ದೊಡ್ಡ ಮರ ಆಗುತ್ತೆ, ಒಂದು ದೊಡ್ಡ ಮರ ಥರ ಆಗುತ್ತೆ. ಫುಲ್ ಗೊಂಚಲು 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 ಬೆಂಡೆ ಆಗುತ್ತೆ. ಅದು ಕಾಯಿ ಆದಾಗ ನಿಮಗೆ ತೋರಿಸ್ತೀನಿ ಈ ಸರ್ತಿ. ಆಮೇಲೆ ಇಲ್ಲೊಂದು ಸೂರ್ಯಕಾಂತಿ ಇದೆ, ಬೇರೆ ಕಡೆ ಕೂಡ ನೆಟ್ಟಿದ್ದೀನಿ, ಅದ್ರ ಹೂವಾಗಿದೆ, ಅದನ್ನು ತೋರಿಸ್ತೀನಿ. ಹಾಗೆ ಇಲ್ಲಿ ಟೊಮೆಟೊ, ಮೆಣಸು ಮತ್ತೆ ಬದನೆ ಬೀಜ ಹಾಕಿದ್ನಲ್ಲ, ಈ ಮಳೇಲಿ ಕಂಪ್ಲೀಟಾಗಿ ಯಾವ ಥರ ಆಗೋಗಿದೆ ನೋಡಿ, ಎಲ್ಲ ಕೊಳ್ತೋದಂಗಾಗಿದೆ, ಸರಿಯಾಗಿ ಅದು ಬೆಳಿಲೇ ಇಲ್ಲ. ನಾನಿದ್ದಿದ್ರೆ ಅದು ಸ್ವಲ್ಪ ನೇರ ಇದರಲ್ಲಿ ಇಡ್ತಿದ್ದೆ, ಮಳೆ ಬರ್ದಿದ್ದ ಕಡೆ ಇಡ್ತಿದ್ದೆ, ಮನೇಲಿ ಗೊತ್ತಾಗ್ಲಿಲ್ಲ, ಊರಿಗೆ ಹೋಗಿದ್ದಕ್ಕೆ ಈ ಥರ ಆಗಿದೆ. ಹಾಗೆ ಇದು ಬೇರೆ ಹೂವಿನ ಗಿಡ ಎಲ್ಲ ನೆಟ್ಟಿದ್ನಲ್ಲ, ಬೀಜ ಹಾಕಿ ಬಂದಿತ್ತಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ನಾನು ನೋಡಿ ಎಲ್ಲ ನೆಟ್ಟು ಹೋಗಿದ್ದೆ, ಅದರಲ್ಲಿ ಎರಡು ಮೂರು ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಕೊಳ್ತೋಗಿದೆ. ಜಾಸ್ತಿ ಹೆವಿ ರೈನ್ಸ್ ಬಂದವಾಗ ನಾವು ಕೋಕೋಪೀಟ್ ಯೂಸ್ ಮಾಡಿದ್ವಿ ಅಂದರೆ ಅದರಲ್ಲಿ ಸ್ವಲ್ಪ ರಿಸಲ್ಟ್ ನಮ್ಗೆ ಕಮ್ಮಿ ಬರುತ್ತೆ, ಕೊಳ್ತು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಡೇರೆ ಹೂವಿನ ಗಿಡ ಬೇಗ ಕೊಳೆಯೋದು ಜಾಸ್ತಿ ಇದೆ, ಬೇಗ ಚಿಗುರು ಬರುತ್ತೆ, ಹಾಗೆ ಕೊಳೆತು ಹೋಗುತ್ತೆ. ಇದು ಲಾಸ್ಟ್ ಇಯರ್ದು ಇದ್ದ ಗಿಡನೇ ಇದು. ಇನ್ನೊಂದು ಗಿಡ ಇದ್ದಿದ್ದು ಅದು ಗಡ್ಡೆನೂ ಆಗಲಿಲ್ಲ, ಇದು ಆಗಲಿಲ್ಲ, ಅದು ಹೋಗಿ ಸತ್ತೋಯ್ತು ಅದು ಬೇಸಿಗೆಲೇನೆ. ಈ ಒಂದು ಇದ್ರಲ್ಲಿ ಮಾತ್ರ ಚಿಗುರು ಬಂದು ಹೂವಾಗಿದೆ. ಈಗ ಎರಡನೇ ಹೂವು ಆಗ್ತಾ ಇದೆ, ಮೊಗ್ಗು ತೋರಿಸಿದ್ನಲ್ಲ ಅದು. ಇದೆಲ್ಲ ನೋಡಿ, ಇದು ರೋಸ್ ಮಾಸ್ಗಳು, ಯಾವುದು ನಮ್ದು ನೆಲಗುಲಾಬಿ ಅಂತೀವಲ್ಲ ಅದು. ಈ ಮಳೇಲಿ ನೋಡಿದ್ರೆ ಎಲ್ಲ ಯಾವ ಥರ ಆಗಿದೆ ಅಂದರೆ, ಇದ್ರ ಸ್ಪೆಷಾಲಿಟಿ ಏನಂದರೆ ಸ್ವಲ್ಪ ಕೊಳ್ತೋದಂಗೆ ಆದರೂ ಕೂಡ ಎಲ್ಲೋ ಒಂದು ಚೂರಿದ್ರು ಸಾಕು, ಬಸ್ ಬಿಸಿಲಿಗೆ ತುಂಬ ಚೆನ್ನಾಗಿ ಚಿಗುರು ಬಿಟ್ಟು ಹೂವಾಗುತ್ತೆ. ನಾನಿನ್ನು ಸ್ವಲ್ಪ ದಿವಸ ಹೋದ್ರ ಮೇಲೆ ಏನು ಮಾಡ್ತೀನಿ ಅಂದರೆ, ಇದನ್ನ ಕಟ್ ಮಾಡಿಬಿಟ್ಟು ಬೇರೆ ಕಡೆ ನೆಡ್ತೀನಿ ಸ್ವಲ್ಪ ಕೆಲವೊಂದು ಗಿಡಗಳನ್ನು, ಅಂದರೆ ಕಲರಿಗೆ ಎರಡೆರಡು ತೆಗ್ದ್ಬಿಟ್ಟು ನೆಡ್ತೀನಿ. ಆವಾಗ ಏನಾಗುತ್ತೆ, ಒಂದು ವೇಳೆ ಇದೇನಾದರೂ ಪ್ರಾಬ್ಲಮ್ ಬಂದು ಹೋದರೂ ಕೂಡ ಆ ಹೊಸ ಗಿಡದಲ್ಲಿ ಚಿಗುರು ಬರುತ್ತೆ. ಹಾಗೆ ಇದರಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಸಿಲಿಗೆ ಮತ್ತೆ ಪುನಃ ಚಿಗುರು ಬಂದು ಹೂವಾಗ್ತಾ ಇದೆ. ಈ ಕಡೆ ಇಟ್ಟ ಇದು ಮಾತ್ರ ಯಾವುದು ಸೇವಂತಿಗೆ ಗಿಡ ಮಾತ್ರ ಸಿಕ್ಕಾಪಟ್ಟೆ ಬೆಳ್ಕೊಂಡ್ಬಿಟ್ಟಿದೆ. ಅದನ್ನ ಮೇಂಟೈನ್ ಮಾಡಲಿಲ್ಲ. ಮೇಂಟೈನ್ ಮಾಡ್ಬೇಕಂದ್ರೆ ಅದು ಕೋಲು ಹೋಗ್ಬಿಟ್ಟು ಅದನ್ನ ಕಟ್ಟಬೇಕು, ಇಲ್ಲಾಂದ್ರೆ ಎಲ್ಲ ನೆಲದ ಮೇಲೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಹೂವು ಆಯ್ತಲ್ಲ ಅಂದ್ರೆ ಹೂವಿಗೆಲ್ಲ ಬಿದ್ದು ಹೋಗ್ಬಿಡುತ್ತೆ. ಇಲ್ಲಿ ಮಾತ್ರ ಸೂಪರ್ ಡೂಪರ್ ಆಗಿ ಬೆಳೆದ್ಬಿಟ್ಟಿದೆ ಸೇವಂತಿಗೆ ಗಿಡ. ಈ ಸರ್ತಿ ಇದ್ರಲ್ಲಿ ಹೂವು ಆಯ್ತು ಅಂದ್ರೆ ಮಾತ್ರ ಕಣ್ಣಿಗೆ ಒಂಥರ ಹಬ್ಬನೇ, ಅದು ಮಾತ್ರ ಗ್ಯಾರಂಟಿ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ. ಇದು ಯು ಎಸ್ ಪಾಲಕ್ ಅಂತ ಫ್ರೆಂಡ್ ಕೊಟ್ಟಿದ್ರಲ್ಲ, ನೋಡೋಕೆ ಪಪ್ಳೆ ಎಲೆ ಇದ್ದಂಗೆ ಇದೆ, ಪಪಾಯ ಎಲೆ ಇದ್ದಂಗೆ, ಆದ್ರೆ ಅಲ್ಲ, ಅದು ಯು ಎಸ್ ಪಾಲಕ್. ಇದು ಯಾವುದೋ ಹೂವಿನ ಗಿಡ ಇದು. ಆವತ್ತು ಫ್ರೆಂಡ್ ತುಂಬ ಕೊಟ್ಟಿದ್ರು, ಅದರಲ್ಲಿ ಒಂದು ಯಾವ ಜಾತಿ ಅಂತ ನಂಗೆ ಗೊತ್ತು ಮಾಡೋಕೆ ಆಗ್ತಾ ಇಲ್ಲ. ಇದು ಇದು ನಾನು ನೋಡಲಿಲ್ಲ, ಫಸ್ಟ್ ಟೈಮ್ ಇದು ಇದು ಗಿಡ ನೋಡಿದ್ದು, ಅದಕ್ಕೆ ನಂಗೆ ಅದು ಗುರ್ತಿಡೋಕೆ ಕಷ್ಟ ಆಗ್ತಿದೆ.
ಅದ್ರದ್ದು ಯಾವ್ದಂತ ಫೋಟೋ ಕೊಟ್ರೆ ಅವ್ರು ಕೊಟ್ಟವ್ರು ಹೇಳ್ತಾರೆ ಅದು ಯಾವ ಗಿಡ ಅಂತ ಅಷ್ಟೇ. ಇಲ್ಲೊಂದು ಸೇವಂತಿಗೆ ಗಿಡ ಇದೆ, ಮೊಗ್ಗಾಗ್ತಾ ಇದೆ ಇವಾಗ ನೋಡಿ. ಇದು ಆ ಪೇರ್ಲೆ, ಇದು ಯಾವ್ದು ಬೀಟ್ರೋಟ್ ಪೇರ್ಲೆ ಅಂದ್ರೆ ಸ್ವಲ್ಪ ಲೋ ಒಳಗೆ ಸ್ವಲ್ಪ ಕೆಂಪಿರುತ್ತೆ. ಅಕ್ಕಿ ತಂದು ಹಾಕಿದ್ದೆ, ಯಾವಾಗಲೂ ತೋರಿಸ್ತಾ ಇರ್ತೀನಿ ನೋಡಿ. ಇದು ಆ ಯೆಲ್ಲೋ ಕಲರ್, ಇದಕ್ಕೆ ಯಾವುದೋ ಅಂತಾರಪ್ಪ ಅದಕ್ಕೆ, ಆ ಯಾವುದೋ ಇಂಗ್ಲೀಷ್ ತರಕಾರಿ ಅದು ಈಗ ತೋರಿಸಿದ್ದು. ಅದು ಕಾಯಿ ಅದ್ರ ಮೇಲೆ ತೋರಿಸ್ತೀನಿ ಅದ್ರ ಬಗ್ಗೆ, ಅದಕ್ಕೆ ಎಂತೋ ಹೆಸರಿದೆ ಅದು. ಓಕೆ, ಅದ್ರ ಪಕ್ಕ ಬಿಡೋಣ, ಹೆಸರು ಬರ್ದಿದ್ದಾರೆ, ಆಲೋಚನೆ ಮಾಡ್ಕೊಂತಿದ್ರೆ ಬೇರೆ ಗಿಡದ ಬಗ್ಗೆ ನಿಮ್ಗೆ ಹೇಳೋಕೆ ಟೈಮ್ ಸಾಕಾಗಲ್ಲ. ನೋಡಿ, ಇದು ಆ, ನಮ್ಮ ಪುದೀನ ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಬೆಳ್ಕೊಂಡಿತ್ತು. ಈ ಸರ್ತಿ ಅದರಲ್ಲೇ ಇತ್ತಲ್ಲ, ಸರಿಯಾಗಿ ಚಿಗುರು ಬರಲಿಲ್ಲ, ಬೇರೆ ಕಡೆ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕು ಅದನ್ನು. ಹಾಗಲಕಾಯಿ ಅಂತೂ ಈ ಸರ್ತಿ ತುಂಬ ಕಡೆ ಬಂದಿದೆ, ಬಂದಿದ್ದೆಲ್ಲ ತುಂಬ ಚೆನ್ನಾಗೇ ಬೆಳ್ಕೊಂಡಿದೆ. ಎರಡು ಮೂರು ಸರ್ತಿ ಹಾರ್ವೆಸ್ಟ್ ಮಾಡ್ಕೊಂಡು ತಿಂದು ಆಗಿದೆ. ಈ ಸರ್ತಿ ಎಲ್ಲದ್ರಗಿಂತ ಫಸ್ಟ್ ಬಂದಿದ್ದು ಹಾಗಲಕಾಯಿನೇ ಈ ಸೀಸನಲ್ಲಿ ಸ್ಟಾರ್ಟಿಂಗಲ್ಲಿಂದ ಬರ್ತಾ ಇರೋದು. ಇದು ಆ ಹೂ ತೋರಿಸಿದ್ನಲ್ಲ, ಆ ಮಾರ್ನಿಂಗ್ ಗ್ಲೋರಿ, ಸಣ್ಣ ಸಣ್ಣ ಹೂ ಜಾತಿದದು, ದೊಡ್ಡ ದೊಡ್ಡ ಹೂವು ಕೂಡ ಆಗುತ್ತೆ, ಡಬಲ್ ಪೆಟಲ್ಸ್ ಕೂಡ ಇದೆ ಅದರಲ್ಲಿ ಮಾರ್ನಿಂಗ್ ಗ್ಲೋರಿಲಿ. ನಿಮ್ಗೆ ಯಾವಾಗ್ಲಾದ್ರು ಅದ್ರ ಹೂವನ್ನು ಶೇರ್ ಮಾಡ್ತೀನಿ, ನನ್ನ ಹತ್ರ ಇಲ್ಲ. ನೋಡಿ, ಇದು ಸೂರ್ಯಕಾಂತಿ. ಇದು ನೋಡಿ, ಯೆಲ್ಲೋ ಕಲರ್. ಇಷ್ಟಕ್ಕೆ ಮುಂಚೆ ಒಂದ್ಸತಿ ನಾಲ್ಕೈದು ವರ್ಷ ಕೆಳಗೆ ಒಂದ್ಸತಿ ಬೀಜ ತರಿಸಿದ್ದೆ, ಕಂಪ್ಲೀಟಾಗಿ ಮೆರೂನ್ ಕಲರಲ್ಲಿ ಇತ್ತದು ಸೂರ್ಯಕಾಂತಿ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನಾನು ಆ ಬೀಜನೂ ಇರುತ್ತೇನೋ ಅಂದ್ಕೊಂಡು ತರಿಸಿದೆ, ಇದು ಎಲ್ಲೋ ಮಾತ್ರ ಬಂತು. ಈ ಬಿಸಿಲು ನೋಡಿ ಹೇಗೆ ಒಣಗೋಗಿದೆ ನೋಡಿ, ಎಲ್ಲ ನೀರು ಹಾಕ್ಬೇಕೀಗ. ವಿಡಿಯೋ ತೆಗೆದ್ರ ಮೇಲೆ ನೀರು ಹಾಕ್ತೀನಿ ನೋಡಿ. ಇದು ಆಲದ ಮರ, ಇದನ್ನು ಕೂಡ ರೀಪಾಟ್ ಮಾಡ್ಬೇಕು. ಇದು ನೋಡಿದರೆ ಇಂಪಾರ್ಟೆಂಟಾಗಿ ಇದು ತೋರಿಸ್ತೀನಿ. ಇದೇನು ಗೊತ್ತಾಯ್ತಾ ನಿಮಗೆ? ಎಸ್, ಇದು ರೈನ್ ಲಿಲ್ಲಿ ಯೆಲ್ಲೋ ಕಲರ್ದು ನೋಡಿ, ಎಷ್ಟೊಂದು ಬೀಜ ಆಗಿದೆ ನೋಡಿದ್ರೆ. ಒಂದು ಇದರಲ್ಲಿ ಒಂದು ಹೂವೊಳಗೆ ಇಷ್ಟು ಬೀಜ ಬಂದಿದೆ ಇದು ರೈನ್ ಲಿಲ್ಲಿ. ಇದನ್ನು ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಫಸ್ಟ್ ಗಿಡ ಹುಟ್ಟುತ್ತೆ, ಆಮೇಲೆ ಅದ್ರಲ್ಲಿ ಗಡ್ಡೆ ಆಗುತ್ತೆ. ಗಡ್ಡೆ ಆದ್ರ ಮೇಲೆ ಮತ್ತೆ ಪುನಃ ಅದು ಈರುಳ್ಳಿ ಥರನೇ ಸಣ್ಣ ಸಣ್ಣ ಗಡ್ಡೆ ಆಗಿ ಮತ್ತೆ ಪುನಃ ಅದು ಜಾಸ್ತಿ ಇದಾಗುತ್ತೆ, ಸ್ಪ್ರೆಡ್ ಆಗುತ್ತೆ ನೋಡಿ. ಇವೆಲ್ಲದೂ ಯೆಲ್ಲೋ ಕಲರ್ದೇ. ಅದನ್ನು ನಾನು ಈ ಸರ್ತಿ ಏಪ್ರಿಲ್ ಮೇ ತಿಂಗಳಲ್ಲಿ ಬೇರೆ ಕಡೆ ತುಂಬ ಚೆನ್ನಾಗಿ ನೆಡ್ತೀನಿ. ಆವಾಗ ಅದು ಏನಾಗುತ್ತೆ ಅಂತ ತುಂಬ ಚೆನ್ನಾಗಿ ಹೂವಾಗುತ್ತೆ. ಪಾಲಕ್ ಮಾತ್ರ ಕೊಳ್ತೋಗಿದೆ ಇಲ್ಲಿದ್ದಿದ್ದು, ತುಂಬ ಚೆನ್ನಾಗಿ ಎರಡು ವರ್ಷದಿಂದ ಇತ್ತು ಪಾಲಕ್ ಪಾಪ. ಇಲ್ಲಿ ಮೇಲ್ಗಡೆ ಎಲ್ಲ ಹಾಗಲು ಬಳ್ಳಿ ಎಲ್ಲ ಬೆಳೀತಲ್ಲ, ಅದರಿಂದ ಅದು ನೆರಳು ಬಂದ್ಬಿಟ್ಟು ಅದು ಕೊಳ್ತೋಯ್ತು ಅದು ಇದು ಯಾವ್ದು ಪಾಲಕ್ ಸೊಪ್ಪು. ಇಲ್ಲಿ ನೋಡಿ, ಇದು ಹಾಗಲಕಾಯಿ, ಇದು ಎಲ್ಲ ಎಲೆಗೊಂದು ಎಲೆ ಎರಡು ಎಲೆಗೊಂದು ಕಾಯಿ ಆಗ್ತಾ ಇದೆ, ತುಂಬ ಚೆನ್ನಾಗಿ ಕಾಯಿ ಆಗುತ್ತೆ. ನಾನು ಈ ಥರ ಒಳಗೆ ಹಾಕಿರ್ತೀನಲ್ಲ, ಆ ಮಂಗ ಏನಾರು ಮೇಲ್ ಬಂದು ಕೂತ್ಕೊಂತಲ್ಲ ಅಂದರೆ ಕೈ ಕೈ ಬೆರಳಲ್ಲಿ ಮೇಲೆ ಎಳೆಯುತ್ತೆ. ಆವಾಗ ಏನಾಗುತ್ತೆ ಅಂದರೆ ತುಂಡು ತುಂಡಾಗತ್ತೆ. ಜಾಲಿ ಹಾಕಿದ್ರು ಸುಖ ಇರುತ್ತಾ ಅಂತ ಗ್ಯಾರಂಟಿ ಇಲ್ಲ, ಅದು ಮೇಲ್ಗಡೆ ಮಾಡೋ ಕೆಲಸ ಮಾಡ್ತಾನೆ ಇರುತ್ತೆ. ಇವೆಲ್ಲ ಪೇಪರ್ ಪಾಟ್ಸ್. ಇದು ಡ್ರ್ಯಾಗನ್ ಫ್ರೂಟ್ಸು. ಡ್ರ್ಯಾಗನ್ ಫ್ರೂಟ್ಸು ಒಂದು ಕೈಬೇವಿನ ಗಿಡ ಇದೆ, ಹಾಗೆ ತುಳಸಿ ಗಿಡ ಇದೆ, ಎಲ್ಲ ಸೇರಿ ಬೆಳೀತಾ ಇದೆ ಒಂದೇ ಡಬ್ಬದಲ್ಲಿ. ಈ ಕೈಬೇವಿನ ಗಿಡ ಅದರಷ್ಟಕ್ಕೆ ಅದೇ ಬರ್ತಾ ಇದೆ, ಸರಿ ಅಂತೇಳಿ ಬಿಟ್ಟಿದ್ದೀನಿ. ಅದನ್ನು ಕೂಡ ಒಂದು ಬೋನ್ಸಾಯಿ ಥರ ಮಾಡೋಣ ಅಂತ ಹೇಳ್ಬಿಟ್ಟು. ಈ ಡ್ರ್ಯಾಗನ್ ಫ್ರೂಟು ಬರೋ ವರ್ಷ ಕಾಯಾಗಿ ಹಣ್ಣಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದು ತುಂಬ ಬಿಸಿಲು ಬೇಕು, ಬಿಸಿಲಿದ ಕಡೆ ಅದನ್ನ ಈ ಸರ್ತಿ ಬೇರೆ ಕಡೆ ಇಡ್ಬೇಕು ಅದನ್ನು.
ಆಮೇಲೆ ಇಲ್ಲೆಲ್ಲ ಚಪ್ರದ ಅವರೆ ಇದೆ, ಹಾಗೆ ಹಾಗಲ ಬಳ್ಳಿ ಇದೆ. ಆ ಕಡೆಯಿಂದ ಸೋರೆ ಬಳ್ಳಿ ಬಂದೆ, ಮೂರು ಸೇರಿ ಬೆಳೀತಾ ಇದೆ. ಇದೊಂದು ಶುಂಠಿ ಮಿಕ್ಕಿತ್ತಂತ ಹಾಕಿದ್ದು. ಆ ರೆಡ್ ಬಸ್ಲೆ ಇದೆ, ರೆಡ್ ಡಿಸೆಂಬರ್ ಇದೆ. ಇದು ಚೌಚೌ ಏನಂತಾರೆ, ಬೆಂಗಳೂರು ಬದನೆ ಏನಂತಾರಲ್ಲ ಅದ್ರದ್ದು ಗಿಡ ನೆಟ್ಟ ನಿಮ್ಗೆ ವಿಡಿಯೋ ಮಾಡಿ ತೋರಿಸಿದ್ದೆ, ತುಂಬಾ ಜನರಿಗೆ ನೆನಪಿದ್ದಿರ್ಬೋದು ಅದು. ಇದು ಈಗ ಏನಾಗಿದೆ ಅಂದ್ರೆ ಅದು ಮೇಲ್ಗಡೆ ಹೋಗ್ಬಿಟ್ಟಿದೆ, ಅದು ಮೇಲೆ ಜಾಲಿ ಮೇಲೆ ಹೋಗಿದೆ. ಆ ಜಾಲಿ ಮೇಲೆ ಹೋಗಿದ್ದು ಅದು ನಂಗೆ ಪಾಲಿನೇಷನ್ ಮಾಡಕ್ ಪ್ರಾಬ್ಲಮ್ ಆಗುತ್ತೇನೋ. ಈ ಸರ್ತಿ ಮತ್ತಿನ್ನೊಂದ್ ಎರಡು ಮೂರು ಕಾಯಿ ತರಿಸ್ಬಿಟ್ಟು ಅದನ್ನ ಬ್ಯಾ ಮೊಳಕೆ ಬರ್ಸಿ ಬೇರೆ ಕಡೆ ನೆಡ್ತೀನಿ. ಹಾಗೆ ಬಳ್ಳಿ ತರಕಾರಿಗಳಿಗೆ ಯಾವಾಗಲೂ ಎಲೆಗಳೆಲ್ಲ ಒಣ ಹಣ್ಣಾಗಿರುತ್ತಲ್ಲ, ಅದನ್ನ ತೆಗ್ದ್ಬಿಡ್ಬೇಕು. ಆವಾಗಲೇ ಮಿಕ್ಕಿದ್ದು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತೇಳಿದ್ರೆ ಏನಾಗುತ್ತೆ ಅಂದ್ರೆ ಅದ್ರದ್ದು ನಾವು ಹಾಕಿದ್ದು ಕಂಪೋಸ್ಟ್ ಎಲ್ಲ ಅದೇ ಎಳ್ಕೊಂತ ಇರುತ್ತೆ, ಆವಾಗ ಗಿಡ ಸರಿ ಬೆಳೆಯಲ್ಲ. ನೋಡಿ ಇಲ್ಲೆಲ್ಲ ಅವೇ ಹೇಳಿದ್ನಲ್ಲ ಸೋರೆ ಬಳ್ಳಿ, ಅದು ಫೈವ್ ಫೀಟ್ ಸೋರೆ ಅಂದ್ರೆ ಇಷ್ಟಿಷ್ಟು ಉದ್ದ ಆಗುತ್ತೆ. ಆ ಸೋರೆ ಬಳ್ಳಿ ಬಂದಿದೆ. ಬೇರೆ ಸೋರೆ ಇನ್ನೂ ಹಾಕಿಲ್ಲ, ಹಾಕ್ತೀನಿ ನಾನು. ಯಾಕಂದ್ರೆ ಮಳೆ ತುಂಬಾ ಜಾಸ್ತಿ ಇದೆಯಲ್ಲ, ಮಳೆ ಒಂಚೂರು ಕಮ್ಮಿ ಆದ್ರೆ ಈಗ ಹಾಕಿದ್ರೆ ನಮ್ಮ ಜನವರಿ ಫೆಬ್ರವರಿ ತನಕ ಕಾಯಿ ಆಗ್ತಾ ಇರತ್ತೆ. ಇದು ನಾನು ಮೀಟಿಂಗ್ ಹೋದ ರಿಟರ್ನ್ ಗಿಫ್ಟ್ ಕೊಟ್ಟಂತ ಬದನೆ ಇದು. ನೋಡಿ ಎಷ್ಟು ಗೊಂತ್ಲು ಗೊಂತ್ಲು ಹೂವಾಗಿದೆ ನೋಡಿ, ಉದ್ದುದ್ದ ಬದನೆ ಇದು, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಪಲ್ಯ ಮಾಡೋದು ಸೂಪರ್ ಆಗಿರುತ್ತೆ ಇದು. ನೋಡಿ ಉದ್ದುದ್ದ ಇದೆ ನೋಡಿ, ಚೆನ್ನಾಗಿದೆ ಇದು. ಈ ಸರ್ತಿ ಹೊಸದಾಗಿ ಬೇರೆ ಏನು ಬದನೆ ಗಿಡ ಹಾಕಿಲ್ಲ, ಸಸಿ ಸಿಕ್ಕಿಲ್ಲ ನಂಗೆ ಮೇಯ್ನು. ಬೀಜ ಹಾಕಿದ್ ನಿಮಗೆ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಯಾವ ತರ ಇದೆ ಅದು ಅಂತೇಳಿ. ಬೇರೆ ಇನ್ನೊಂದೇ ಸರ್ತಿ ಬೀಜ ಹಾಕ್ಬೇಕು ಅದಕ್ಕೆ. ಇವೆಲ್ಲ ಟೊಮೆಟೊ, ಟೊಮೆಟೊ ಇನ್ನೂ ಕಾಯಿ ಆಗ್ತಾ ಇದೆ, ಹಣ್ಣಾಗ್ಲಿಲ್ಲ. ಈ ಟೊಮೆಟೊ ಕೂಡ ಜಾಸ್ತಿ ಇಲ್ಲ ಈ ಸರ್ತಿ, ಮೂರೇ ಗಿಡ ಇದೆ. ಟೊಮೆಟೊ ಕೂಡ ಹಾಕ್ಬೇಕು, ಈ ಚಳಿಗಾಲದಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ರೆಡ್ ರೆಡ್ ಬಸ್ಲೆ. ಹಾಗೆ ಇಲ್ಲಿ ಇನ್ನೊಂದಿದೆ ನೋಡಿ ಬದನೆ ಗಿಡ, ಮೂರೇ ಬದನೆ ಗಿಡ ಕೊಟ್ಟಿದ್ದವ್ರು ರಿಟರ್ನ್ ಗಿಫ್ಟ್. ಮೂರ್ ಬದನೆ, ಮೂರ್ ಮೆಣಸಿನ ಗಿಡ, ಮೂರ್ ಟೊಮೆಟೊ ಗಿಡ ಕೊಟ್ಟಿದ್ರು. ಆ ಮತ್ತೆ ಆ ತೊಂಡೆ ಗಿಡ ಕೊಟ್ಟಿದ್ರು. ತೊಂಡೆ ಗಿಡ ನಾನು ಅಲ್ಲೇ ನನ್ನ ಫ್ರೆಂಡ್ಸಿಗೆ ಯಾರಿಗೂ ಕೊಟ್ಟೆ, ಯಾಕಂದ್ರೆ ನನ್ನ ಹತ್ರ ಸುಮಾರು ತೊಂಡೆ ಗಿಡ ಇತ್ತಲ್ಲ ಅಂತ ತಂದಿರ್ಲಿಲ್ಲ ಮನೆಗೆ. ಇದು ನೋಡಿ ಇದೊಂಥರ ಗೊಂಡೆ. ಹಾಗೆ ಇದು ಕಾಬಾಳೆ, ಇದ್ರಲ್ಲಿ ಬೀಜ ಆಗುತ್ತೆ ಗೊತ್ತಾ? ನಂಗೆ ಫಸ್ಟ್ ಬೀಜ ಆಗುತ್ತೆ, ಕಾಬಾಳೆಯಲ್ಲಿ ಬೀಜ ಆಗುತ್ತೆ ಅಂತ ಗೊತ್ತೇ ಇರ್ಲಿಲ್ಲ. ಅದ್ರ ಬೀಜ ನೋಡಿ, ಅದು ಬೀಜ ಆಗಿ ಅಲ್ಲಲ್ಲೆಲ್ಲ ಬಿದ್ಬಿಟ್ಟು ಎಷ್ಟು ಎರಡು ಮೂರು ಪಾಟಲ್ಲೆಲ್ಲ ಅದೇ ಇದೆ. ಇದು ಈ ಗೊಂಡೆ ನೋಡಿ, ಇದು ನಮ್ಮೂರ್ ಕಡೆ ಸಿಕ್ಕಲ್ಲ ಈ ಗೊಂಡೆ. ನಿಮ್ಗೇನಾದ್ರು ನಿಮ್ಗೆ ನೋಡಿದ್ ನೆನಪಿದ್ಯಾ ನಿಮ್ಗೆ? ನನಗಂತೂ ನೆನಪಿಲ್ಲ ಫಸ್ಟ್ ಸಣ್ಣಕ್ಕಿದ್ದವಾಗ. ಇಲ್ಲಿ ಮ ಇದ್ರಲ್ಲಿ ಮೂರ್ ಕಲರ್ ಬರುತ್ತೆ, ಇದೊಂದು ಕಲರು, ಇನ್ನೊಂದು ಯೆಲ್ಲೋ ಕಲರು, ವೈಟ್ ಕಲರ್, ಮೂರು ಕಲರ್ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಅವೆರಡು ಇಲ್ಲ, ಅದು ಎಲ್ಲರೂ ಸಿಕ್ಕಿದ್ರೆ ತಂದ್ಬಿಟ್ಟು ಹಾಕ್ಬೇಕು ಅದನ್ನು ಕೂಡ. ಇದು ಕಾಲಿಫ್ಲವರ್. ಲಾಸ್ಟ್ ಇಯರ್ ಕಾಲಿಫ್ಲವರ್ ಆದ್ಮೇಲೆ ಕಟ್ ಮಾಡಿದ ಮೇಲೆ ಅದು ಸಿಕ್ಕಾಪಟ್ಟೆ ಅದ್ರ ಬುಡದಿಂದೆಲ್ಲ ಚಿಗುರು ಬಂದಿತ್ತು. ಅದನ್ನ ಬೇರೆ ಎಲ್ಲ ಕಡೆ ನೆಟ್ಟಿದ್ದೀನಿ ನೋಡಿ. ಪುಟಾಣಿದು ಒಂದು ಕಾಲಿಫ್ಲವರ್ ಬಂದಿದೆ, ಸಣ್ಣದು ಒಂದು ಲಿಂ ದೊಡ್ಡದು ಒಂದು ಲಿಂಬೆ ಹಣ್ಣಿನ ಗಾತ್ರ ಅಷ್ಟೇ ಇದೆ, ದೊಡ್ಡದೇನಿಲ್ಲ. ಇದು ರೆಡ್ ಬೆಂಡೆ, ಸ್ಟಾರ್ ಬೆಂಡೆ ಅಂತಾರೆ ಇದನ್ನ. ಸ ಉದ್ದುದ್ದ ಏನಿರಲ್ಲ, ಅದು ಒಂಥರ ಗುಂಡು ಗುಂಡು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಶುಂಠಿ. ಈ ಶುಂಠಿ ಯಾವಾಗಲೂ ಹೇಳ್ತಾ ಇದ್ದೆ ನಿಮಗೆ, ಮಣ್ಣು ಹಾಕಬೇಕು ಮಣ್ಣು ಹಾಕ್ಬೇಕಂತ. ಈ ಸರ್ತಿ ಮಣ್ಣು ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇದು ನಮಗೆ ಮನೆ ಮಟ್ಟಿಗೆ ಸಾಕಾಗುತ್ತೆ, ಆವಾಗ ಅವಾಗ ಯಾವಾಗಲಾದ್ರು ಯೂಸ್ ಮಾಡ್ಕೊಳಕ್ಕಾಗುತ್ತೆ, ಫ್ರೆಶ್ ಆಗಿ ತಗೊಂಡೋಗಿ ಇದು ಮಾಡ್ಬೋದು.
ಇನ್ನು ಇದೆಲ್ಲ ತುಳಸಿ ಗಿಡ ಎಲ್ಲ ನಿಮ್ಗೆ ಗೊತ್ತಿದ್ದಿದ್ದಲ್ಲ, ನಾನು ಅದ್ರ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡಲ್ಲ. ತುಳಸಿ ಗಿಡದ ಬಗ್ಗೆ ಇನ್ನು ಬೇರೆ ಒಂದು ವಿಡಿಯೋ ಮಾಡ್ತೀನಿ ನಾನು. ಇದು ನೋಡಿ, ಇದು ಬೀಜ ಹಾಕಿದ ಅಡೇನಿಯಮ್ಮು ಎಷ್ಟು ಚೆನ್ನಾಗಿ ಬಂದೆ ನೋಡಿ. ಒಂದೆರಡು ಮಾತ್ರ ಸತ್ತೋಗಿದೆ, ಉಳಿದಿದ್ದೆಲ್ಲ ಚೆನ್ನಾಗೇ ಬಂದೆ. ಇದನ್ನ ರೀಪೋರ್ಟ್ ಮಾಡಿಬಿಟ್ಟು ಆ ಬಿಸಿಲಿರೋ ಕಡೆ ಇದು ಮಾಡಿ ಬರೋ ವರ್ಷದಲ್ಲಿ ಹೂವು ಆಗುತ್ತೆ. ಸಿಂಗಲ್ ಪೆಟಲ್ ಆಗುತ್ತೋ ಡಬಲ್ ಪೆಟಲ್ ಆಗುತ್ತೋ ಗೊತ್ತಿಲ್ಲ, ಅದು ಇನ್ನು ಯಾವ್ದು ಅದೇ ಇದಾಗಿದೆ ಅಂತ. ಹಾಗೆ ಇಲ್ಲಿ ಏನಂತ ಪಡವಲಕಾಯಿ ಅಂತಾರಲ್ಲ, ಉದ್ದುದ್ದಕ್ಕಾಗುತ್ತೆ ನೋಡಿ, ಸ್ನೇಕ್ ಗಾರ್ಡ್ ಅಂತಾರೆ ನೋಡಿ ಅದು. ಇವೆಲ್ಲ ಈ ಕಡ್ಡಿಗಳೆಲ್ಲ ಅಕ್ಕನ ಮನೆ ತಂದಿದ್ದು ದಾಸವಾಳ ಗಿಡ. ಹಾಗೆ ಇನ್ನೊಂದೆರಡು ಜಾತಿದ ಹೂವು ಇದೆ, ಹೂವಿನ ಗಿಡ ಇದೆ. ಇದು ದಾಸವಾಳ ಇನ್ನೆರಡು ಜಾತಿ, ಮೂರು ಜಾತಿದು ಇದೆ ಇಲ್ಲಿ. ಅದು ಚಿಗುರು ಬಂದ್ರ ಮೇಲೆ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ ಅದು ಯಾವ ಹೂವು ಏನಂತ. ಈಗ ಹೇಗೋ ಒಣಗ ಹೋದಂಗೆ ಕಾಣಿಸ್ತಾ ಇದೆ ಬಿಸಿಲಿಗೆ. ಇಲ್ಲೆಲ್ಲ ಇರೋದು ಬೀನ್ಸ್, ಇದು ತಿಂಗಳವ್ರೆ ಅಂತಾರಲ್ಲ ಅದು ಬೀನ್ಸ್. ಅದು ನೋಡಿ, ಇದು ಗೊಂತ್ಲು ಗೊಂತ್ಲಾಗೋ ಹೀರೆಕಾಯಿ. ಇದು ಸಣ್ಣ ಸಣ್ಣಗಾಗುತ್ತೆ, ಅದ್ರ ಮಾತ್ರ ಗೊಂತ್ಲು ಗೊಂತ್ಲಾಗುತ್ತೆ. ಇದೆಲ್ಲ ಏನ್ ಗೊತ್ತಾ ತೋರಿಸ್ತಾ ಇರೋದು ಕಡ್ಡಿ, ಇದೆಲ್ಲ ತುಪ್ಪದ ಹೀರೆ ಗಿಡ ಫುಲ್ಲಾಗಿ ಅಲ್ಲಿ ತನಕ ಎಲ್ಲ ಬೆಳೆದ್ಬಿಟ್ಟಿತ್ತು. ನಾನು ಬರ್ತಾ ಕಂಪ್ಲೀಟಾಗಿ ಮದುವೆಲೆಲ್ಲ ಚಪ್ರ ಹಾಕ್ತಾರಲ್ಲ ಆ ಥರ ಆಗ್ಬಿಟ್ಟಿತ್ತು, ಅಷ್ಟು ನೆರಳು ಬಂದ್ಬಿಟ್ಟಿತ್ತು ಇಲ್ಲೆಲ್ಲ. ಇದು ಯಾವುದಕ್ಕೂ ಬಿಸಿಲು ಬರೋ ಪೊಸಿಷನಲ್ಲಿ ಇರಲಿಲ್ಲ, ಅದಕ್ಕೆ ಎಲ್ಲ ಎಲೆ ಕೂತ್ಕೊಂಡು ತೆಗ್ದ್ಬಿಟ್ಟೆ. ಈಗ ಮಿಡಿ ಆಗ್ತಾ ಇದೆ, ಅದ್ರದ್ದು ನೋಡಬೇಕು. ಇದು ಒಂದು ಸೇವಂತಿಗೆ. ಹಾಗೆ ಇದೆಲ್ಲ ಒಣಗಿದೆ ನೋಡಿ ಯಾವ ಥರ ಬಿಸಿಲಿಗಿದೆಲ್ಲ. ಮತ್ತೆ ಇಲ್ಲೊಂದು ಗೊಂಡೆ, ಇದು ಗಂಡು ಗೊಂಡೆ ಅಂತಾರೆ, ಅದು ಚೆನ್ನಾಗಿರಲ್ಲ ನೋಡೋಕ್ಕೆ. ಅಲ್ಲೆಲ್ಲೋ ಇದ್ದಿತ್ತಂತ ತಗೊಂಬಂದು ಇಲ್ಲಿ ಇಟ್ಟೆ, ಬೇಡ ಅಂದ್ರೂ ಬರ್ತಾ ಇರತ್ತೆ ಅದು. ಹಾಗೆ ಜಿನಿಯಾ, ಜಿನಿಯಾ ಮಾತ್ರ ಸೂಪರಾಗಿ ಬಂದೆ. ಇದು ನೋಡಿ, ಇದು ಶಂಕುಪುಷ್ಪ ಸಿಂಗಲ್ ಪೆಟಲ್. ನನ್ನ ಹತ್ರ ಡಬಲ್ ಪೆಟಲ್ ಇದ್ದಿತ್ತು, ಈ ಸರ್ತಿ ಬರಲೇ ಇಲ್ಲ, ಎಲ್ಲೂ ಕಾಣಿಸ್ತಾನೆ ಇಲ್ಲ ನೋಡಿ. ಅಲ್ಲೆಲ್ಲಿಂದ ತಂದು ನೆಟ್ಟಿದ್ದಿದ್ದು, ಅಲ್ಲಿತ್ತು ಮೂಲೆಯಲ್ಲಿ ದೊಡ್ಡ ಗಿಡ ಬೆಳ್ಕೊಂಡಿತ್ತು, ಸಿಕ್ಕಾಪಟ್ಟೆ ಹೂವಾಗಿತ್ತು. ಅದು ಸೇವಂತಿಗೆ ಗಿಡದ ಮೇಲೆ ಬಿದ್ದಿತ್ತಲ್ಲ ಅಂತ ತಗೊಂಬಂದು ಇಲ್ಲಿಟ್ಟೆ. ಆವಾಗ ಅದು ಪಾಟಲ್ಲಿ ಇದ್ದಿತ್ತಲ್ಲ, ಸ್ವಲ್ಪ ಬಾಡಿ ಹೋಗಿ ಸತ್ತೋದಂಗೆ ಆಗಿದೆ ಇವಾಗ. ಅದು ಈ ಬಿಸಿಲಿಗೆ ಸ್ವಲ್ಪ ಇದಾಯ್ತು, ಪ್ರಾಬ್ಲಮ್ ಇಲ್ಲ, ಇದು ಹೋದ್ರೂ ಕೂಡ ನನ್ಗೇನು ಬಾ ಬೇಜಾರಿಲ್ಲ, ಯಾಕಂದ್ರೆ ಅದು ಅದಷ್ಟೇನು ಚೆನ್ನಾಗಿಲ್ಲ ಹೂವು. ಸಿಂಗಲ್ ಪೆಟಲ್, ಅದು ಗಂಡು ಹೂವು ಅಂತಾರೆ ಇದಕ್ಕೆ. ಅದೇನಾಗುತ್ತೆ, ಪಾಲಿನೇಷನ್ ಆದವಾಗ ಗಂಡು ಹೂವಿನ ಜೊತೆ ಪಾಲಿನೇಷನ್ ಇದಾಗದಿದ್ರೆ ಗಂಡು ಹೂವೇ ಬರುತ್ತೆ, ಮತ್ತೆ ಹೆಣ್ಣು ಬರಲ್ಲ. ಹೆಣ್ಣು ಹೂವು ಅಂದ್ರೆ ದೊಡ್ಡ ದೊಡ್ಡ ಹೂವು ಆಗುತ್ತೆ ನೋಡಿ, ಅದು ಹೆಣ್ಣು ಹೂವು, ಇದು ಗಂಡು ಹೂವು ಅಂತೆ. ಇದು ಜಿನಿಯಾ ನೋಡಿ ಎಷ್ಟು ದೊಡ್ಡಕ್ಕಾಗಿದೆ ನೋಡಿ. ಜಿನಿಯಾ ಅಂತೂ ಮೇಲ್ಗಡೆ ತನಕ ಹೋಗಿದೆ ನೋಡಿ, ಎಷ್ಟು ದೊಡ್ಡಕ್ಕೆ ಬೆಳ್ಕೊಂಡಿದೆ. ಹಾಗೆ ಇದ್ರ ಮೇಲೆಲ್ಲ ಬೀಜ ಬಿದ್ಬಿಟ್ಟು ಮತ್ತೆ ಹುಟ್ಟಿದೆ. ಇದೊಂದು ಬದನೆ ಗಿಡ, ಹಳೆ ಬದನೆ ಗಿಡ, ಈಗ ಇನ್ನೂ ಇದಾಗ್ತಿದೆ. ಇದೊಂದು ಚಪ್ರದವ್ರೆ. ಮತ್ತೆ ಇಲ್ಲಿ ಬೀನ್ಸ್, ಈ ವಿಡಿಯೋ ತೆಗೆದು ನಾಲ್ಕೈದು ದಿವಸ ಆಯ್ತು. ಇವಾಗೆಲ್ಲ ಬೀನ್ಸ್ ಎಲ್ಲ ಸಣ್ಣ ಸಣ್ಣ ಬೀನ್ಸ್ ಆಗಿದೆ. ಈಗ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಕೊಯ್ಯೋಷ್ಟು ಆಗ್ಬೋದು. ಇದೇನು ಗೊತ್ತಾಯ್ತಾ, ಕ್ಲೌ ಬೀನ್ ನೋಡಿ, ಇಲ್ಲಿ ನೋಡಿ. ತುಂಬ ಜನ ಕೇಳಿದ್ರು ಇದ್ರ ಬೀಜಕ್ಕೋಸ್ಕರ. ಅದಕ್ಕೆ ಈ ಸರ್ತಿ ಏನು ಮಾಡಿದ್ದೀನಿ ಅಂದರೆ, ಬೀಜ ತೆಗಿತಾ ಇಲ್ಲ, ಅದನ್ನ ಬೀಜಕ್ಕೋಸ್ಕರ ಬಿಟ್ಟಿದ್ದೀನಿ. ತುಂಬ ಆಗಿದೆ ಈಗ. ಒಂದೇ ಬೀ ಅದು ಒಂದೇ ಸಿಕ್ತು ನಂಗೆ ಅದು ಬೀಜ, ಎಲ್ಲೋ ಯಾವುದೋ ಎಷ್ಟೊಂದು ಆರೇಳು ವರ್ಷದ ಕೆಳಗಿಂದ ಅದು ಬೀಜ, ಒಂದು ಬೀಜ ಇದ್ದಿತ್ತು, ಅದನ್ನ ಹಾಕಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ಇನ್ನು ಇದ್ರ ಬೀಜ ಆಗುತ್ತೆ, ಒಂದರಲ್ಲಿ ಒಂದು ಇದ್ರೊಳಗೆ ಎರಡು ಮೂರು ಬೀಜ ಸಿಕ್ಕುತ್ತೆ ನಮಗೆ. ಹಾಗೆ ಇಲ್ಲೊಂದು ಬೆಂಡೆ ಇದೆ, ಇದು ಕೂಡ ತುಂಬ ಉದ್ದುದ್ದ ದೊಡ್ಡ ದೊಡ್ಡ ಬೆಂಡೆಕಾಯಿ ಇದು, ಚೆನ್ನಾಗೇ ಇರುತ್ತೆ, ತಿನ್ನೋ ಕೂಡ ಚೆನ್ನಾಗೇ ಇರುತ್ತೆ. ಉದ್ದುದ್ದದ ಬೆಂಡೆಕಾಯಿ ಏನು ಪ್ಲಸ್ ಪಾಯಿಂಟ್ ಅಂದ್ರೆ ನಮ್ಗೊಂದು ಹತ್ತಿದ್ರು ಸಾಕು, ಒಂದು ಸಾಂಬಾರ ಪಲ್ಯನ ಏನಾರು ಒಂದು ಮಾಡ್ಕೊಳಕ್ಕಾಗುತ್ತೆ. ಸಣ್ಣ ಸಣ್ಣದು ಇದ್ದಿದ್ರೆ ಅಷ್ಟಲ್ಲ, ಸುಮಾರು ಬೇಕಾಗುತ್ತೆ, ಅದೊಂದು ದೊಡ್ಡ ತಲೆ ಬಿಸಿ. ಬೀಜ ಇದೆ, ಬೆಂಡೆ ಬೀಜ ಬೇರೆ ಕಡೆ ನೆಡ್ತೀನಿ. ಇದು ನೋಡಿ, ಇದು ರೀಪಾಟ್ ಮಾಡಿದ್ದು, ಆ ಕಡೆ ತೋರಿಸಿದ್ನಲ್ಲ ಎಲ್ಲ ಒಣಗೋಗಿತ್ತು, ಅದನ್ನ ತಗೊಂಬಂದು ಇಲ್ಲಿ ನೆಟ್ಟಿದ್ದೆ ನಾನು. ನೋಡಿ ಇದು ಎಷ್ಟು ಚೆನ್ನಾಗಾಗಿದೆ. ಈಗ ಸ್ವಲ್ಪ ಡಲ್ಲಾಗೇ ಇದೆ. ಅಲ್ಲಿದ್ದಿತ್ತು ಆ ಪಾಟಲ್ಲಿ ಹಾಕಿದ್ದೆ ಬೀಜ, ಮಳೆಲೆಲ್ಲ ಕೊಳ್ತೋದಂಗೆ ಆಗಿತ್ತೆಲ್ಲ ನಾ ಬರೋರಷ್ಟಕ್ಕೆ. ಸರಿ ಅಂತ ತಗೊಂಬಂದು ಇಲ್ಲಿ ನೆಟ್ಟಿದ್ದೆ ನೋಡಿ. ಇದೆ ಇಲ್ಲಿಂದ ತಗೊಂಡೋಗಿ ನೆಟ್ಟಿದ್ದು ನೋಡಿ. ಇಲ್ಲಿದ್ದದ್ದು ನೋಡಿ ಯಾವ ಥರ ಆಗಿದೆ ನೋಡಿ, ಅಲ್ಲಿದ್ದದ್ದು ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದು ಈಗ ಇನ್ನೂ ತುಂಬ ಚೆನ್ನಾಗಿದೆ. ನಿಮ್ಮ ನಾಳೆ ನಾಡಿದ್ರೆ ಒಂದ್ಸರ್ತಿ ಇದ್ರದ್ದು ಫೋಟೋ ತೆಗ್ದಾದ್ರೆ ತೋರಿಸ್ತೀನಿ ನಿಮಗೆ, ಪೋಸ್ಟ್ ಕಮ್ಯುನಿಟಿ ಪೋಸ್ಟಲ್ಲಿ ಇಡ್ತೀನಿ. ಇದೆಲ್ಲ ಗೆಣಸು, ಎರಡು ಥರದ ಗೆಣಸಿದು, ಒಂದು ಲೈಟ್ ಪಿಂಕಲ್ಲಿ ಇರುತ್ತೆ, ಒಂದು ವೈಟ್ ಕಲರ್ ಇರುತ್ತೆ. ಎಲ್ಲ ಪ್ರೂನ್ ಮಾಡಿಬಿಟ್ಟಿದೆ, ಇಲ್ಲ ಸಿಕ್ಕಾಪಟ್ಟೆ ಹಬ್ಬ ಬಿಟ್ಟಿತ್ತೆಲ್ಲ. ಸರಿ ಅಂತೇಳಿ ಪ್ರೂನ್ ಮಾಡಿದ್ದೆ, ಯಾಕಂದರೆ ಅದು ಸುಮ್ಮನೆ ಇದಾಗುತ್ತಲ್ಲ ಅಂತ. ಆದ್ರೂ ನೋಡಿ ಇದೆಲ್ಲ ಗೆಣಸಾಗಿದೆ ನೋಡಿ, ಇವಾಗ ಕಾಣಿಸ್ತಿದೆ ನಿಮಗೆ? ನನಗಂತೂ ಕಾಣಿಸ್ತು, ವಿಡಿಯೋದಲ್ಲಿ ಸರಿ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ. ನೋಡಿ ಅಲ್ಲಿ ನೋಡಿ, ಮೇಲ್ಗಡೆನೆ ಬೆಳೆದಿದ್ದಾರೆ. ಯಾವಾಗಲೂ ಬೇರು, ಆ ಬೇರು ದೊಡ್ಡದಾಗ್ತಿದ್ದಂಗೆ ಇದಾಗುತ್ತೆ. ಇದು ಕೂಡ ಆ ಸೊ ಇದು ಅನ್ಕೊಂತೀನಿ, ಯಾವುದು ಹೀರೆಕಾಯಿ ಅನ್ಕೊಂತೀನಿ. ಇದು ಅಕ್ಕನ ಮನೆ ಅಂತಂದಿದ್ದೀನಿ, ಏಲಕ್ಕಿ ಗಿಡ. ಏಲಕ್ಕಿ ಗಿಡ ತಗೊಂಬಂದಿದ್ದೆ, ಏಲಕ್ಕಿ ಮೆಣಸಿನ ಗಿಡ ತಗೊಂಬಂದಿದ್ದೆ. ಮೆಣಸಿನ ಗಿಡ ಒಣಗೋದಂಗಿದೆ, ಏಲಕ್ಕಿ ಮಾತ್ರ ಬರಂಗೆ ಕಾಣಿಸುತ್ತೆ. ಏಲಕ್ಕಿ ಅವ್ರು ಪಾಟಲ್ಲಿ ನೆಟ್ಟಿದ್ರು, ಆ ಪಾಟನ್ನು ತಗೊಂಬರಕ್ಕೆ ಅಲ್ಲಿಂದ ಹೊತ್ಕೊಂಬರಕ್ಕಾಗಲ್ಲ ಅಂತ ಆ ಪಾಟನ್ನು ತೆಗ್ದು ಅಲ್ಲೇ ಹಾಕ್ಬಿಟ್ಟು ಮಣ್ಣು ಸಮೇತ ತಗೊಂಬಂದು ನೆಟ್ಟಿದ್ದೆ ಇಲ್ಲಿ. ನೋಡೋಣ ಯಾವ ಥರ ಆಗುತ್ತೆ ಅಂತ. ಏನ್ ನಮ್ಮ ಮನೇಲೇ ಇದೆಯಲ್ಲ ಅಂತ ಹೇಳ್ಕೊಳಕ್ಕೆ ಅಷ್ಟೇ, ಅದರಲ್ಲಿ ಎಷ್ಟು ಬರುತ್ತೆ. ಇದು ಅರ್ಶಿನ, ಅರ್ಶಿನ ಮಾತ್ರ ಹೆಲ್ದಿಯಾಗಿ ಬರಲಿಲ್ಲ ಈ ಸರ್ತಿ, ಯಾಕೋ ಗೊತ್ತಿಲ್ಲ, ಮಣ್ಣು ಚೆನ್ನಾಗಿರ್ಲಿಲ್ವೇನೋ ಅಂತ. ಹಾ, ಇದು ಇಷ್ಟಕ್ಕೆ ಮುಂಚೆ ಹೇಳ್ತೇನಲ್ಲ, ಎಲ್ಲ ಜುಕಾನಿ ಅಂತಾರೆ ನೋಡಿ, ಅದು ಒಂಥರ ಸೌತೆಕಾಯಿ ಇದ್ದಂಗೆ ಇರುತ್ತೆ, ಎಲ್ಲ ಜುಕಾನಿ. ಇಷ್ಟು ಮುಂಚೆ ತೋರಿಸಿದ್ರು ನೋಡಿ ಆ ಫೋಟೋ ಇದು. ಹಾಗೆ ಇಲ್ಲಿ ಆ ನಮ್ದು ಏನಂತಾರೆ ಗೌರಿ ಹೂವು ಅಂತಾರೆ, ಏನಂತಾರೆ ಅದು ವೈಟ್ ಕಲರ್ ಇದೆ, ಸಿಕ್ಕಾಪಟ್ಟೆ ಇದ್ದಿದ್ದೆಲ್ಲ ಕಿತ್ ಬಿಸಾಕದೆ, ಅಲ್ಲಲ್ಲಲ್ಲೂ ಒಂದೊಂದಿದೆ. ಇದೆಲ್ಲ ಇದು ಸೇವಂತಿಗೆ, ಮೀಟಿಂಗ್ ಹೋದಲ್ಲ ಸೇವಂತಿಗೆ ಅಂತ, ಸಾರಿ ದಾಸವಾಳ ಗಿಡ ತುಂಬಾ ಚೆನ್ನಾಗಿರುತ್ತೆ, ಪಿಂಕ್ ಕಲರ್, ಎರಡು ಮೂರು ಜಾತಿ ತಂದಿಟ್ಟಿದೆ, ಎಲ್ಲ ಚಿಗುರು ಬಂದಿದೆ ಇದು. ಇನ್ನೊಂದು ಸ್ವಲ್ಪ ದಿವಸ ಬೇರ್ ಬರುತ್ತಲ್ಲ, ಆವತ್ತು ತೆಗೆದು ರಿಪೋರ್ಟ್ ಮಾಡಿದೆ, ತುಂಬಾ ಚೆನ್ನಾಗಿ ನಮ್ಮ ಹತ್ರ ಕೂಡ ದಾಸವಾಳ ಈ ಜಾತಿದ್ ಕೂಡ ಇರುತ್ತೆ. ಎಷ್ಟೇ ಇರ್ಲಿ ಬೇರೆಯವ್ರ ಮನೆ ತಂದು ನೆಟ್ಟಿರೋದು ಒಂಥರ ಪ್ರೀತಿ ಜಾಸ್ತಿ ಇರುತ್ತೆ. ಹಾಗೆ ಇದೆಲ್ಲ ನೋಡಿ ಹ್ಯಾಂಗಿಂಗ್ ಪಾಟಲ್ಲಿ ಇದ್ದಿದ್ದು ಸಾಯ್ಲ ಬೇಡವಾ, ಬರ್ಲಾ ಸಾಯ್ಲ ಅಂತ ಇದೆ. ಅದು ಅಷ್ಟು ಹೆಲ್ದಿಯಾಗಿ ಬರ್ಲಿಲ್ಲ, ಯಾಕೋ ಗೊತ್ತಿಲ್ಲ, ಮಳೆ ಜಾಸ್ತಿ ಆಯ್ತೋ ಅಥವಾ ಏನಾಯ್ತೋ ಗೊತ್ತಿಲ್ಲ, ಅದಕ್ಕೆ ಚೆನ್ನಾಗಂತೂ ಬರಲ್ಲ. ಇಲ್ಲಿ ಪಿಂಕ್ ಕಲರ್ ಶಂಕು ಪುಷ್ಪ ಇದೆ, ಎಲೆಗಳೆಲ್ಲ ಒಣಗಿ ಇದಾದಂಗಿದೆ, ಎಲ್ಲ ಉದುರ್ತಾ ಇದೆ. ಇದನ್ನೆಲ್ಲ ಪ್ರೂನ್ ಮಾಡಿಬಿಡ್ತೀನಿ, ಕಟ್ ಮಾಡ್ತೀನಿ. ಇಲ್ಲಿ ಎರಡು ಕಲರ್ ಇದೆ, ಒಂದು ಪಿಂಕು ಒಂದು ಬ್ಲೂ ಕಲರ್. ನೋಡಿ ಸೇವಂತಿಗೆ ಗಿಡ ಮಾತ್ರ ಇಲ್ಲಿ ಮಾತ್ರ ಸೂಪರಾಗಿ ಬೆಳ್ಕೊಂಡಿದೆ. ಅದು ಅಸಲೇ ದೊಡ್ಡ ಪಾಟಲ್ಲಿ ಇದೆ ಅದು. ನೋಡಿ ಯಾವ ಥರ ಬೆಳ್ಕೊಂಡಿದೆ ನೋಡಿದ್ರೆ, ಜಂಬೋ ಸೇವಂತಿಗೆ ಅನ್ಬೋದು ಇದಕ್ಕೆ, ಅಷ್ಟು ದೊಡ್ಡಕ್ಕಿದೆ ನೋಡಿ. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ಲ, ನಂಗಂತೂ ತುಂಬ ಇಷ್ಟ ಇದೆ ಸೇವಂತಿಗೆ. ಯಾವ ಥರ ಹೂವಾಗುತ್ತೆ ನೋಡ್ಬೇಕಿದು. ಈ ಸರ್ತಿನಾರು ಹೂವಾಗುತ್ತೆ, ಮೊಗ್ಗಂತೂ ಆಗ್ತಾ ಇದೆ. ಯಾಕಂದ್ರೆ ಇನ್ನೀಗ ಮಳೆ ಹೋಗುತ್ತಲ್ಲ, ಇನ್ನು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಮಳೆ ಹೋಗ್ಬಿಡ್ತಲ್ಲ ಅಂದರೆ ಚಳಿ ಸ್ಟಾರ್ಟ್ ಆದಂಗ್ಲೂ ಅದು ಹೂವಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇವೆಲ್ಲ ಕೆಲವೊಂದು ಗಿಡಗಳು ಏನಂತೇಳಿ, ಒಂದು ಕೆಲವುದು ಮಡ ಹಾಗಲಕಾಯಿ ಇದೆ, ಅದು ಕಾಣಿಸ್ತಿರೋದು ಮಡ ಹಾಗಲಕಾಯಿ. ಇನ್ನು ಚಪ್ರದ ಅವರೆ, ಹಾಗೆ ತೊಂಡೆ ಬಳ್ಳಿ ಈ ಸೈಡಿಗೆಲ್ಲ ಇದೆ, ಹಾಗೆ ಬಸ್ಲೆ ಇಲ್ಲೆಲ್ಲ ಹಬ್ಸಿದ್ದೀನಿ ನೋಡಿ. ಮೇಲ್ಗಡೆ ತನಕ ಹೋಗ್ಬಿಟ್ಟಿದೆ ಅವು ಮೇಲ್ಗಡೆ. ಆದ್ರೆ ಕುಯ್ಯೋಕೆ ಸ್ವಲ್ಪ ದೊಡ್ಡ ಪ್ರಾಬ್ಲಮ್ ಅಂದ್ರೆ ದೊಡ್ಡ ಪ್ರಾಬ್ಲಮ್. ಅದೇ ಸೂರ್ಯಕಾಂತಿ ಇಲ್ಲಿ ನೆಟ್ಟಿದೆ ನೋಡಿ, ಇಲ್ಲಿ ಸರಿ ಬಿಸಿಲು ಬೀಳ್ತಿಲ್ಲಲ್ಲ, ಯಾವ ಥರ ಆಗಿದೆ ನೋಡಿ, ಮೊಗ್ಗು ಒಂಥರ ಇದಾದಂಗಿದೆ. ಇದು ನೋಡ್ತಾಯ್ತಾ cherry tomato yellow colour. Red tomato ಈ ಸರ್ತಿ ಬರಲಿಲ್ಲ, ಓನ್ಲಿ ಯೆಲ್ಲೋ ಮಾತ್ರ ಬಂದಿದೆ. ರೆಡ್ ಇದ್ದಿತ್ತು ಲಾಸ್ಟ್ ಇಯರು, ಅದು ಬರಲಿಲ್ಲ ಅನ್ಕೊಂಡೆ. ಯಾಕೆ ಈ ರೆಡ್ ಬೀಜ ತೆಗೆದು ಹಾಕೋದೇನು ಬೇಕಾಗಲ್ಲ ಈ ಚೆರಿ ಟೊಮೆಟೊ, ಅದರಷ್ಟಕ್ಕೆ ಅದೇ ಎಲ್ಲೋ ಒಂದು ಕಡೆ ಬಿದ್ದುಬಿಟ್ಟು ಹುಟ್ಟಿ ಬರ್ತಾ ಇರ್ತದೆ. ಈ ಸರ್ತಿ ಏನು ಇದೆಲ್ಲ ಕೆಲವೆಲ್ಲ ಬೇರೆ ಜಾತಿ ಹೂವಿನ ಗಿಡಗಳ ಫ್ರೆಂಡ್ ಕೊಟ್ಟಿದ್ದು, ನೋಡ್ಬೇಕು ಅದು ಇನ್ಯಾವ ಥರದ ಹೂವು ಆಗುತ್ತೆ ಅಂತ. ನೋಡಿ ಅಲ್ಲೊಂದು ತೊಂಡೆ ಬಳ್ಳಿ ಮೇಲ್ಗಡೆ ತನಕ ಹೋಗ್ಬಿಟ್ಟಿದೆ. ಈ ಮಳೆ ಜಾಸ್ತಿ ಆದಂಗೂ ತೊಂಡೆ ಬಳ್ಳಿಲಿ ಏನಾಗುತ್ತೆ ಅಂದರೆ ಎಲೆಗಳೆಲ್ಲ ಕೊಳೆತು ಹೋಗುತ್ತೆ, ಸರಿಯಾಗಿ ಇದಾಗಲ್ಲ. ಮಳೆ ಬಂದು ನಿಂತು ಹೋದ್ರ ಮೇಲೆ ಅದನ್ನೊಂದು ಸತಿ ಪ್ರೂನ್ ಮಾಡಿದರೆ ತುಂಬ ಚೆನ್ನಾಗಿ ಮತ್ತೆ ಚಿಗುರು ಬಂದುಬಿಟ್ಟು ಕಾಯಿ ಆಗುತ್ತೆ. ಈ ಸತಿ ಪ್ರೂನ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕಂತ ಹೇಳಿದರೆ ಅದೇ ಬೇರೆ ಎಲ್ಲ ತುಪ್ಪದ ಹೀರೆ ಸೋರೆ ಇದೆಲ್ಲ ಈ ಅವರೆ ಬಳ್ಳಿ ಎಲ್ಲ ಅದು ಸುತ್ಕೊಂಡ್ಬಿಟ್ಟಿದೆ, ಏನಾಗುತ್ತೋ ಗೊತ್ತಿಲ್ಲ, ಅದು ಬರೋಕ್ಕೆ ಬಿಡಲ್ಲ. ಆ ಎಲೆಗಳೆಲ್ಲ ತೆಗ್ದು ಹಾಕಿದ್ ನೋಡಿ ಇಲ್ಲಿ ಯಾವ ಥರ ಕೊಳ್ತೋಗಿದೆ. ಇಲ್ಲಿ ಮೇಲೆ ಮಣ್ಣಿನ ಮೇಲೆ ಹಾಕಿದ್ದೆ ನೋಡಿ, ಇನ್ನೂ ಎಷ್ಟಿದೆ ಎಲೆ ಇಲ್ಲಿ. ಈ ಎಲೆ ಜಾಸ್ತಿ ಆಗಿದೆ, ಕಾಯಿ ಕಮ್ಮಿ ಆಗಿದೆ. ಈ ಸತಿ ಏನಾಗಿದೆ ಅಂದರೆ ಯಾವಾಗಲೇ ಆಗಲಿ ಸೀಸನ್ ವೈಸಿಗೆ ಹಾಕ್ಕೊಬೇಕು ನಾವು, ಅದಕ್ಕಿಂತ ಮುಂಚೆ ಹಾಕಿದರೆ ಇದೇ ಥರನೇ ಅನಾನುಕೂಲ ಜಾಸ್ತಿ ಆಗುತ್ತೆ. ನಾನು ಯಾವತ್ತೂ ಹಾಕಿದ್ದೆ ಅದು, ಅಂದರೆ ಬೇಸಿಗೆಯಲ್ಲೇ ಹಾಕಿದ್ದೆ ಅದು. ಬೇಸಿಗೆಯಲ್ಲಿ ಹಾಕಿದ್ರೆ ಚೆನ್ನಾಗಂತೂ ಬಂತು, ಆದರೆ ಅದು ಈಟ್ ಸೀಸನ್ ಹೊರತು ಅದು ಕಾಯಿ ಆಗಲ್ಲ ಅನ್ಕೊತೀನಿ. ಮಳೆಗಾಲದ ಎಂಡಲ್ಲೇ ಕಾಯಿ ಆಗೋದು, ಅಲ್ಲಿ ತನಕ ಬಳ್ಳಿ ಹಬ್ಬತಾನೇ ಇದೆ ನೋಡಿ. ನೆಕ್ಸ್ಟ್ ಇಯರಿಂದ ಈ ಥರ ತಪ್ಪು ಮಾಡಲ್ಲ, ಸೀಸನ್ನಿಗೆ ಹಾಕ್ಕೊಬೇಕು ನಾವು. ಅದಕ್ಕಿಂತ ಮುಂಚೆ ಹಾಕ್ಕೊಂಡ್ವಿ ಅಂದ್ಕೊಳ್ಳಿ, ಅದು ಸರಿಯಾಗಿ ಬೆಳೆಯಲ್ಲ ಅದು. ನಾವು ಅಂದ್ಕೊತೀವಿ ನಮ್ಮ ಹತ್ರ ಯಾವಾಗಲೂ ತರಕಾರಿ ಇರುತ್ತಲ್ಲ ಹಾಕ್ಕೊಳ್ಳೋಣ ಅಂತ, ಆದ್ರೆ ಮಾತ್ರ ಅದು ಒಂದೊಂದು ಸರ್ತಿ ಅದ್ರದ್ದು ಎಫೆಕ್ಟೇ ಜಾಸ್ತಿ ಇರುತ್ತೆ, ಸರಿಯಾಗಿ ಬೆಳೆಯೋದೇ ಇಲ್ಲ. ಅದಕ್ಕೆ ಸೀಸನಿಗೆ ಕರೆಕ್ಟಾಗಿ ಹಾಕ್ಕೊಬೇಕು. ಚಳಿಗಾಲದಲ್ಲಿ ಹಾಕ್ಕೊಳ್ಳೋ ತರಕಾರಿ ಚಳಿಗಾಲಕ್ಕೆ ಹಾಕ್ಕೊಬೇಕು, ಬೇಸಿಗೆಲಿ ಹಾಕ್ಕೊಳ್ಳೋ ತರಕಾರಿ ಬೇಸಿಗೆಲೇ ಹಾಕ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇದೇ ಥರನೇ ಅವಾಂತರನೇ ಆಗ್ತಾ ಇರುತ್ತೆ ನೋಡಿ. ಅದು ತೆಗಿಯೋಕ್ಕೂ ಮನ್ಸು ಬರಲ್ಲ, ಇಡೋಕ್ಕೂ ಮನ್ಸು ಬರಲ್ಲ, ಹಾಗಾಗಿದೆ ಅದು. ಇಲ್ಲ ನೋಡಿ, ಇದು ಮೆಣಸಿನ ಗಿಡ, ಉದ್ದದ ಮೆಣಸಿನ್ಕಾಯಿ, ಇದು ಕೂಡ ಅವರು ಅದೇ ರಿಟರ್ನ್ ಗಿಫ್ಟ್ ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ ಅದೇ. ಈಗ ಇನ್ನೊಂದು ಗಿಡ ತೋರಿಸ್ತೀನಿ, ಎಷ್ಟೆಷ್ಟು ಉದ್ದ ಇರುತ್ತೆ ತೋರಿಸ್ತೀನಿ. ಇದು ನಾನು ಅಮೆಜಾನ್ನಲ್ಲಿ ತರಿಸಿದ ಬೀಜ ನೋಡಿ. ಇದು ಯಾವುದು ಜಿನಿಯಾ ಎಲ್ಲ ಸಿಂಗಲ್ ಸಿಂಗಲ್ ಪೆಟಲ್ಲೇ, ದೊಡ್ಡ ದೊಡ್ಡ ಪೆಟಲ್ ಏನು ಬರಲಿಲ್ಲ, ಡಬಲ್ ಪೆಟಲ್. ನೋಡಿ ಮೆಣಸಿನ್ಕಾಯಿ, ನೋಡಿ ಮೆಣಸಿನ ಗಿಡ ನೋಡಿದರೆ ಮೂರೇ ಮೂರು ಕಾಯಿ ಆಗಿದೆ, ಬೀಜಕ್ಕೆ ಬಿಟ್ಟಿದ್ದೀನಿ. ಇದು ಇದು ಒನ್ ಫೀಟ್ ತನಕ ಬೆಳೀತಂತೆ, ಇದು ಅಷ್ಟು ದೊಡ್ಡಕ್ಕಾಗುತ್ತಂತೆ. ಇದು ಉದ್ದುದ್ದು ನೋಡಿ, ನೋಡಿದ್ರೆ ಎಷ್ಟು ಉದ್ದಾಗಿದೆ. ಸಣ್ಣ ಪುಟಾಣಿ ಗಿಡ, ಇನ್ನೂ ದೊಡ್ಡಕ್ಕೇನು ಬೆಳೆದಿಲ್ಲ. ಅದರಲ್ಲಿ ಬೇರೆ ಆ ಬಿಸಿಲೇ ಬೀಳ್ತಾ ಇಲ್ಲ ಅದು ಸರಿಯಾಗಿ. ಬೀಜ ಇರಲಿ ಅಂತೇಳಿ ಬೀಜಕ್ಕೆ ಬಿಟ್ಟಿದ್ದೀನಿ, ಕುಯ್ಲಿಲ್ಲ ನಾನು ಈ ಸರ್ತಿ. ಈ ಮೂರು ಬೀಜ ಮಾಡ್ತೀನಿ, ಅದು ಯಾರಾದರೂ ಕೊಡೋಕ್ಕೂ ಆಗುತ್ತೆ, ಶೇರ್ ಮಾಡೋಕ್ಕೂ ಆಗುತ್ತೆ, ಇಲ್ಲ ನನಗೂ ನೆಕ್ಸ್ಟು ನೆಕ್ಸ್ಟ್ ಜನ್ರೇಷನ್ ಹಾಕ್ಕೊಳಕ್ಕೆ ಬೇಕಾಗುತ್ತಲ್ಲ. ನೋಡಿ ಹೂವು ಅಂತೂ ಆಗಿದೆ, ಇನ್ನು ಅದಕ್ಕೇನು ಕಾಯಿಲೆ ಬರಲಿಲ್ಲ. ಈ ಮೆಣಸಿನ ಗಿಡಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಕಾಯಿಲೆಗಳಪ್ಪ, ಕಾಯಿಲೆ ಅದಕ್ಕೆ ಏನೋ ಒಂದು ಎಲೆ ತಿಂತೋಗುತ್ತೆ, ಇಲ್ಲ ಯಾವುದೋ ಥರ ರೋಗ ಬರುತ್ತೆ. ಫಸ್ಟ್ ಟೈಮ್ ಒಂದು ಕಾಯಿ ಆಗಿದೆ ಇದರಲ್ಲಿ. ದಾಳಿಂಬೆಲಿ ಯಾವ ಥರ ಹಣ್ಣಾಗುತ್ತೋ ಗೊತ್ತಿಲ್ಲ, ಪುಟಾಣಿದಾಗಿದೆ, ತಿನ್ನೋಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಅಂತೂ ನೋಡೋಕ್ಕಂತೂ ಚೆನ್ನಾಗಿದೆ. ಸಣ್ಣ ಗಿಡದಲ್ಲಿ ಸಣ್ಣ ಕಾಯಿ. ಇದೆಲ್ಲ ಕನಕಾಂಬರ ಗಿಡಗಳು. ಇಲ್ಲೊಂದು ಶುಂಠಿ, ಇಲ್ಲೊಂದು ಹೂವಿನ ಗಿಡ ಇದೆ ನೋಡಿ. ಇದೇನೋ ವೆರೈಟಿ ಇದೆ, ಹೆಸರೇ ನನ್ಗೆ ಗೊತ್ತಿಲ್ಲ, ಇಲ್ಲಿ ತನಕ ನೋಡಲಿಲ್ಲ ನಾನು ಇದ್ರ ಹೆಸರನ್ನ. ಈ ಬೀಜನೂ ಇಲ್ಲಿ ತನಕ ನೋಡಿಲ್ಲ, ಅದು ಹೇಗಿದೆ ಅಂದ್ರೆ ಸಾಸಿವೆ ಕಾಳು ಇದ್ದಂಗಿದೆ. ಅದು ಏನು ಹೆಸರು, ಅದು ಎಲ್ಲಿಂದ ಬಂತು ನನಗಂತೂ ಗೊತ್ತಿಲ್ಲ. ತುಂಬ ಹೂವಂತೂ ಚೆನ್ನಾಗಿದೆ ನೋಡೋಕ್ಕೆ, ಅದಕ್ಕೆ ಬಿಟ್ಟಿದ್ದೀನಿ. ಅಲ್ಲಿ ಇಲ್ಲಿ ಬೀಜ ಬೀಜ ಹಾಕಿರ್ತೀನಿ ಆಗಿದ್ದು, ಅಲ್ಲೇ ಬಿದ್ದು ಮತ್ತೆ ಪುನಃ ನೆಕ್ಸ್ಟು ಜನ್ರೇಷನ್ ಮತ್ತಾಗುತ್ತಲ್ಲ ಅಂತ ನೋಡಿ. ಎಲ್ಲ ಚಿಗುರು ಬರ್ತಾ ಇದೆ, ಹೂವು ಆಗ್ತಾಯಿದೆ, ಮೇಲ್ ತನಕ ಹೋಗ್ತಾ ಇದೆ. ಸುಮಾರೆಲ್ಲ ತೋರಿಸಿದೆ ಇವಾಗ. ಇಲ್ಲಿ ಸುಮಾರು ಲಾಂಗ್ ಆಯ್ತು ಅಂದ್ಕೊಂಡಿದ್ದೀನಿ ವಿಡಿಯೋ, ಬೋರ್ ಹಿಡ್ಸಿದ್ನೇನೋ ನಿಮಗೆ. ನನಗಂತೂ ಗಿಡ ತೋರಿಸಿದ್ರಷ್ಟು ನಾನೊಂಥರ ಚಂದ್ರಮುಖಿ ಆಗಿ ಹೋಗ್ಬಿಡ್ತೀನಿ. ಟೆರೆಸ್ಸಿಗೆ ಹೋಗಿ ವಿಡಿಯೋ ತೆಗಿತಾ ಇದ್ರೆ ಎಲ್ಲ ಗಿಡಗಳನ್ನ ತೆಗ್ತಾನೆ ಇರ್ತೀನಿ. ನಿಮ್ಗೆ ಎಷ್ಟು ತಾಳ್ಮೆ ನೋಡ್ತೀರೋ ನನಗಂತೂ ಗೊತ್ತಿಲ್ಲ. ಒಂದ್ ವೇಳೆ ನಿಮ್ಮ ತಾಳ್ಮೆ ಕೆಡ್ತು ಅಂದ್ಕೊಳ್ಳಿ, ಫಾರ್ವರ್ಡ್ ಮಾಡ್ಕೊಂಡು ನೋಡ್ತಾ ಇರಿ. ಯಾಕಂದ್ರೆ ದೊಡ್ಡ ದೊಡ್ಡದೇನು ಟಿಪ್ಸ್ ಏನಿಲ್ಲ ಇದರಲ್ಲಿ. ಸ್ಕಿಪ್ ಮಾಡ್ಲಾರ್ದೆ ನೋಡಿ ಅನ್ನೋದು ಕೂಡ ನೋಡೋಕೆ ಅಂತ ಹೇಳೋ ಕೂಡ ಇಲ್ಲ ಈ ವಿಡಿಯೋದಲ್ಲಿ. ಯಾಕಂದ್ರೆ ಅಂಥ ದೊಡ್ಡ ಟಿಪ್ಸ್ ಏನು ಹೇಳಿಲ್ಲ ನಾನು, ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನಿಮ್ಗೇನು ಇಂಟ್ರೆಸ್ಟ್ ಇದ್ರೆ ನೋಡಿ, ಇಲ್ಲ ಅಂತೇಳಿ ಸ್ಕಿಪ್ ಮಾಡಿ. ಆದ್ರೆ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನು ಅನ್ಸ್ತು ಅಂತ ಕಾಮೆಂಟಲ್ಲಿ ಮಾತ್ರ ಹೇಳೋದು ಮರಿಬೇಡಿ. ಬೋರ್ ಆದ್ರೂ ಪರವಾಗಿಲ್ಲ, ನಾನು ಬೋರ್ ಆಯ್ತು ಅಂತ ಹೇಳಿ. ನೋಡಿ ಪಾಟ್ ಸೈಜ್ ಯಾವತ್ತೂ ನಿಮಗೆ ತೋರಿಸಿರ್ಲಿಲ್ಲ, ನಾನು ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ದೊಡ್ಡಕ್ಕಿದೆ ನೋಡಿ, ಇಷ್ಟು ದೊಡ್ಡದು. ಇದರಲ್ಲಿ ಇಂಥ ದೊಡ್ಡ ಸೈಜಲ್ಲಿ ಬಾಳೆ ಮರ ಕೂಡ ಬೆಳೆಸ್ಕೊಬೋದು, ಅಷ್ಟು ದೊಡ್ಡಕ್ಕಿರುತ್ತೆ ಅದು. ಇಲ್ಲೆಲ್ಲ ಟಬ್ಸ್ ಇಟ್ಟಿದ್ದೀನಿ, ಆ ಕಡೆ ಎಲ್ಲ ಗ್ರೋ ಬ್ಯಾಗ್ಸ್ ಇಟ್ಟಿದ್ದೀನಿ. ಕೆಲವುದೆಲ್ಲ ಇನ್ನೂ ಬೀಜ ಇದೆ, ಹಾಕಬೇಕು. ನೆಕ್ಸ್ಟ್ ಟೈಮ್ ಬೀಜ ಹಾಕಿದಾಗ ತೋರಿಸ್ತೀನಿ ನಿಮಗೆ. ಇದು ಫ್ರೆಂಡ್ಸ್ ಇವತ್ತಿನ ಒಂದು ಸಣ್ಣ ವೀಡಿಯೋ, ಇಪ್ಪತ್ತು ನಿಮಿಷದ ವೀಡಿಯೋ. ಓಕೆ, ನೆಕ್ಸ್ಟ್ ವೀಡಿಯೋ ಬರ್ತೀನಿ. Bye bye, take care.